ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ ಜೋಶಿ. ಒಬ್ಬ ಸಚಿವ ರಾಜೀನಾಮೆ ಕೊಡುವ ಮೂಲಕ ಅರವಿಂದ್ ಕೇಜ್ರಿವಾಲ್ ಸರ್ಕಾರಕ್ಕೆ ದೊಡ್ಡದಾದಂಥ ಸಂವಿಧಾನದ ಬಿಕ್ಕಟ್ಟನ್ನು ನಿರ್ಮಿಸಿ ಹೋಗಿದ್ದಾರೆ. ಆತನ ಹೆಸರು RaajkumarAnand ಅಂತ. ಈ RaajkumarAnand ಮೊನ್ನೆ ಇದ್ದಕ್ಕಿದ್ದ ಹಾಗೆ ಹಿಂದಿನ ದಿನದವರೆಗೂ ಆಮ್ ಆದ್ಮಿ ಪಕ್ಷದ ಟ್ವೀಟ್ಗಳನ್ನು ರಿಟ್ವೀಟ್ ಮಾಡ್ತಾ ಇದ್ದಂಥ ವ್ಯಕ್ತಿ, ಸ್ವತಃ ಸಂಜಯ್ ಸಿಂಗ್ ಮಾಡಿದಂಥ ವಿಡಿಯೋವನ್ನು ರೀಟ್ವೀಟ್ ಮಾಡಿದಂಥ ವ್ಯಕ್ತಿ ಇದ್ದಕ್ಕಿದ್ದ ಹಾಗೆ ದಿಲ್ಲಿಯ ಕನಾಟ್ ಪ್ಲೇಸ್ನ ಒಂದು ಹೋಟೆಲಿಗೆ ಬರ್ತಾರೆ. ಹೋಟೆಲ್ನಲ್ಲಿ ಕೂತ್ಕೊಂಡು ನಮ್ಮ ದಲಿತರಿಗೆ ಸಿಗಬೇಕಾದಂಥ ಪ್ರಾತಿನಿಧ್ಯ ಸಿಕ್ಕಿಲ್ಲ ಮತ್ತು ಭ್ರಷ್ಟಾಚಾರ ತಾಂಡವವಾಡ್ತಾ ಇದೆ, ಆದ್ದರಿಂದ ನನ್ನ ಸ್ಥಾನಕ್ಕೆ ನಾನು ರಾಜೀನಾಮೆಯನ್ನು ಕೊಡ್ತಾ ಇದ್ದೀನಿ ಅನ್ನುವಂಥ ಮಾತನ್ನು ಹೇಳ್ತಾರೆ. ಆತನ ಹೆಸರು RaajkumarAnand ಅಂತ. ಈ RaajkumarAnand ತಾವು ರಾಜೀನಾಮೆ ಕೊಡೋದಷ್ಟೇ ಅಲ್ಲ, ಇವತ್ತಿನ ದಿವಸ ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಲುಕಿಸಿದ್ದಾರೆ, ಸಂದಿಗ್ಧಕ್ಕೆ ಸಿಲುಕಿಸಿದ್ದಾರೆ, ಸಂವಿಧಾನ ಬಿಕ್ಕಟ್ಟನ್ನು ನಿರ್ಮಾಣ ಮಾಡಿದ್ದಾರೆ. ಹೇಗೆ ಅಂತ ಈಗ ಹೇಳ್ತೇನೆ. ಮೊದಲನೇದಾಗಿ ಇವರು ರಾಜೀನಾಮೆಯನ್ನು ಕೊಟ್ಟದ್ದು ಮುಖ್ಯಮಂತ್ರಿಗೆ. ಯಾಕಂದರೆ ಅವ್ರನ್ನ ಸಚಿವರನ್ನಾಗಿ ಮಾಡಿದ್ದು ಮುಖ್ಯಮಂತ್ರಿ. ರಾಜ್ಯಪಾಲರು, ಉಪರಾಜ್ಯಪಾಲರು, ಲೆಫ್ಟಿನೆಂಟ್ ಗವರ್ನರ್ ಅವರಿಗೆ ಪ್ರಮಾಣ ವಚನ ಬೋಧಿಸಿದ್ರೂ ಕೂಡ ಇವ್ರನ್ನ ಸಚಿವ ಸಂಪುಟದಲ್ಲಿ ಇರಲಿ ಅಂತ ತೀರ್ಮಾನ ಮಾಡಿ ಇವರಿಗೆ ಸಚಿವ ಸ್ಥಾನವನ್ನು ಕೊಟ್ಟದ್ದು ಅರವಿಂದ್ ಕೇಜ್ರಿವಾಲ್ ಮುಖ್ಯಮಂತ್ರಿ. ದಿಲ್ಲಿ ಸರ್ಕಾರದಲ್ಲಿ 70 ಜನ ವಿಧಾನಸಭಾ ಸದಸ್ಯರಿರ್ತಾರೆ. ಅದರ 10%ನಷ್ಟು ಅವರು ಸಚಿವರನ್ನಾಗಿ ಮಾಡ್ಬೋದು, 7 ಜನ ಸಚಿವರನ್ನಾಗಿ ಮಾಡ್ಬೋದು. ಈ ವ್ಯಕ್ತಿಗೆ 7 ಇಲಾಖೆಗಳನ್ನು ಕೊಡಲಾಗಿತ್ತು. ಸಮಾಜ ಕಲ್ಯಾಣ ಇಲಾಖೆ, SC ST ಇಲಾಖೆ, ಹೀಗೆ ಬೇರೆ ಬೇರೆ 7 ಇಲಾಖೆಗಳನ್ನು ಇವರಿಗೆ ನೀಡಲಾಗಿತ್ತು. ಈಗ ಇವರು ರಾಜೀನಾಮೆ ಕೊಟ್ಟಿದ್ದರಿಂದಾಗಿ ಈ 7 ಇಲಾಖೆಗಳಿಗೆ ಸಹಿ ಹಾಕಬೇಕಾದ ಕೆಲಸವನ್ನು ಮಾಡುವವರು ಯಾರೂ ದಿಕ್ಕಿಲ್ಲ. ಈತ ರಾಜೀನಾಮೆ ಕೊಟ್ಟ ಮೇಲೆ ಮಂತ್ರಾಲಯಕ್ಕೆ, ಅಂದರೆ ವಿಧಾನಸೌಧಕ್ಕೆ ಕಡೆ ತಲೆ ಮಾಡಿಯೂ ಮಲಗಿಲ್ಲ. ಅಲ್ಲಿ ವಿದ್ಯಮಾನಗಳು ಏನು ನಡೀತಾ ಇದ್ದಾವೆ ಅನ್ನೋದರ ಬಗ್ಗೆ ಅವರು ಒಂದಿಷ್ಟು ಯೋಚನೆ ಮಾಡ್ತಾ ಇಲ್ಲ. ಆದರೆ ಅಲ್ಲಿರುವಂಥ ಕಾರ್ಯದರ್ಶಿಗಳು, ಅಲ್ಲಿರುವಂಥ ಸಿಬ್ಬಂದಿ ವರ್ಗಕ್ಕೆ ಆಗಿರುವ ಸಮಸ್ಯೆ ಏನಂದರೆ, ಬಿಡುಗಡೆ ಮಾಡಬೇಕಾದ ಹಣ, ಆಗಬೇಕಾದ ಕೆಲಸಗಳು, ಹೊರಬರಬೇಕಾದಂಥ ಸುತ್ತೋಲೆಗಳು, ಆದೇಶಗಳು ಎಲ್ಲವೂ ತಟಸ್ಥಗೊಂಡಿವೆ. ಈಗ ನಾವು ಏನು ಮಾಡಬೇಕು ಅನ್ನುವಂಥ ಸ್ಥಿತಿಯಲ್ಲಿ ಆ 7 ಇಲಾಖೆಯವರು ವಿಲವಿಲ ಒದ್ದಾಡ್ತಾ ಇದ್ದಾರೆ. ಯಾರನ್ನು ಕೇಳುವುದು? ಮೊದಲನೇದಾಗಿ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಅವರು ಜೈಲಿನಲ್ಲಿದ್ದಾರೆ. ಅಂದು ಉಪಮುಖ್ಯಮಂತ್ರಿಯಾಗಿದ್ದಂಥ ಮನೀಶ್ ಸಿಸೋಡಿಯಾ ಕೂಡ ಜೈಲಲ್ಲಿದ್ದಾರೆ. ಹೀಗಿರುವ ಸಂದರ್ಭದಲ್ಲಿ ಸರ್ಕಾರವನ್ನು ನಡೆಸುವುದು ಹೇಗೆ ಅನ್ನುವಂಥ ಸಮಸ್ಯೆ, ಬಿಕ್ಕಟ್ಟು ಅಲ್ಲಿ ತಲೆದೋರಿದೆ. ಈ ಮಧ್ಯೆ ಒಂದು ಬೆಳವಣಿಗೆ ಆಗಿದೆ. ಏನು ಬೆಳವಣಿಗೆ?
ಅಲ್ಲಿ ಲೆಫ್ಟಿನೆಂಟ್ ಗವರ್ನರ್ VK Saxena ಅವರು ಮಾರ್ಚ್ 17ನೇ ತಾರೀಕು ಒಂದು ಚಾನಲ್ನ ಎನ್ಕ್ಲೇವ್ನಲ್ಲಿ ಒಂದು ಮಾತನ್ನು ಹೇಳಿದರು. ಏನಂತ? ಸಾಂವಿಧಾನಿಕ ಬಿಕ್ಕಟ್ಟು ತಲೆದೋರಿದರೆ ಏನು ಮಾಡ್ತೀರಿ? ಮುಖ್ಯಮಂತ್ರಿ ಬಂಧನ ಆಗಿ ಆತ ಜೈಲಿಗೆ ಹೋದಂಥ ಸಂದರ್ಭದಲ್ಲಿ ಏನು ಮಾಡ್ತೀರಿ? ಮುಖ್ಯಮಂತ್ರಿ ಇಲ್ಲದೆ ಸರ್ಕಾರ ನಡೆಸಲಿಕ್ಕೆ ನಾನು ಅವಕಾಶ ಮಾಡಿಕೊಡುವುದಿಲ್ಲ ಎನ್ನುವಂಥ ಮಾತನ್ನು ಅವತ್ತಿನ ದಿವಸ ವಿನಯ್ ಕುಮಾರ್ ಸಕ್ಸೇನಾ ಅವರು ಹೇಳಿದರು. ಆದರೆ ಅದಾಗಿ ಮಾರ್ಚ್ 21ರಿಂದ ಇಲ್ಲಿಯವರೆಗೂ ಯಾವುದೇ ರೀತಿಯಾದಂಥ ಕ್ರಮವನ್ನು ಕೈಗೊಳ್ಳಲಾಗಿಲ್ಲ ಅಂತ ಮೇಲ್ ಕಾಣಿಸ್ತಾ ಇದೆ. ಆದರೆ ವಾಸ್ತವವಾಗಿ ಸ್ವತಃ ವಿನಯ್ ಕುಮಾರ್ ಸಕ್ಸೇನಾ ಅವರು ಚೀಫ್ ಸೆಕ್ರೆಟರಿ ನರೇಶ್ ಕುಮಾರ್ ಅವರಿಂದ ಮಾಹಿತಿಯನ್ನು ತರಿಸಿಕೊಂಡು ರಾಜ್ಯದಲ್ಲಿ ಏನು ನಡೀತಾ ಇದೆ, ಆಡಳಿತ ಯಂತ್ರ ಹೇಗಿದೆ ಅನ್ನುವಂಥ ಮಾಹಿತಿಯನ್ನು ಕಲೆ ಹಾಕಿ ಗೃಹ ಸಚಿವಾಲಯಕ್ಕೆ 2 ಪತ್ರಗಳನ್ನು ಬರೆದಿದ್ದಾರೆ. ಒಂದು, ಇಲ್ಲಿ ಅಧಿಕಾರ ಇಲ್ಲ, ಅಧಿಕಾರಸ್ಥರಾದಂಥ ಮುಖ್ಯಮಂತ್ರಿ ಇಲ್ಲ. ಎರಡನೇದ್ದು, ಯಾವ ಇಲಾಖೆಯವರು ಏನು ಕೆಲಸ ಮಾಡ್ತಾ ಇಲ್ಲ, ಏಕೆಂದರೆ ಯಾವ ಸಚಿವರು ಕೂಡ ವಿಧಾನಸೌಧಕ್ಕೆ ಬರ್ತಾ ಇಲ್ಲ. 2 ಪತ್ರಗಳು ಈಗಾಗಲೇ ರವಾನೆಯಾಗಿದೆ. ಆ ರವಾನೆಯಾಗಿರುವ ಪತ್ರಗಳನ್ನ ರಾಷ್ಟ್ರಪತಿಗೆ ಕಳಿಸಲಾಗತ್ತೆ. ಹಾಗಾದರೆ ಈಗ ಮುಂದಾಗುವಂಥದ್ದೇನು, ಬೆಳವಣಿಗೆಗಳೇನಾಗ್ತವೆ? ಮೊದಲನೇದಾಗಿ RaajkumarAnand ತೆರವು ಮಾಡಿರುವಂಥ ಖಾತೆಗೆ ಬೇರೆಯವ್ರನ್ನ ನೇಮಕಾತಿ ಮಾಡಬೇಕು ಮತ್ತು ಆ ಕೆಲಸಗಳು ಯಾವ ಬಾಕಿ ಇದಾವೆ ಆ ಕೆಲಸಗಳು ಮುಂದುವರಿಯಬೇಕು, ಸರ್ಕಾರದ ಯಂತ್ರ ಮುಂದುವರಿಯಬೇಕು, ಯಾರು ಒಳಗಿದ್ರು ಯಾರು ಹೊರಗಡೆ ಇದ್ರು. ನೋಡಿ, ಮನೀಶ್ ಸಿಸೋಡಿಯಾ ಜೈಲಿಗೆ ಹೋಗ್ತಾರೆ. ಜೈಲಿಗೆ ಹೋದ ಕೆಲವೇ ದಿನಗಳಲ್ಲಿ ಅವರಿಂದ ರಾಜೀನಾಮೆಯನ್ನು ಪಡೆಯಲಾಗತ್ತೆ. ಅದ್ರ ಹಿಂದೆ ಸತ್ಯೇಂದ್ರ ಜೈನ್ ಜೈಲಿಗೆ ಹೋಗಿರ್ತಾರೆ. ಜೈಲಿಗೆ ಹೋಗಿ 9 ತಿಂಗಳಾದರೂ ಈ ಮನುಷ್ಯ ರಾಜೀನಾಮೆಯನ್ನು ಕೊಟ್ಟಿರೋದಿಲ್ಲ. ಅರವಿಂದ್ ಕೇಜ್ರಿವಾಲ್ ಅವರಿಂದ ರಾಜೀನಾಮೆಯನ್ನು ಪಡೆದಿರೋದಿಲ್ಲ. ಅಂದರೆ ಸತ್ಯೇಂದ್ರ ಜೈನ್ ಮತ್ತು ಅರವಿಂದ್ ಕೇಜ್ರಿವಾಲ್ ಮಧ್ಯೆ ಯಾವ ರೀತಿ ಒಡಂಬಡಿಕೆ ಆಗಿರಬಹುದು ಅನ್ನುವುದನ್ನು ಆಲೋಚನೆ ಮಾಡಿ. ಒಬ್ಬ ವ್ಯಕ್ತಿ ನೈತಿಕತೆಯ ಬಗ್ಗೆ ಮಾತನಾಡ್ತಾ, ಭಾಷಣ ಮಾಡ್ತಾ, ರಾಮಲೀಲಾ ಮೈದಾನದಲ್ಲಿ ರಾಜ್ಯ ಹೇಗಿರಬೇಕು, ಸಚಿವರು ಹೇಗಿರಬೇಕು, ರಾಜಕಾರಣಿಗಳು ಹೇಗಿರಬೇಕು ಅಂತ ಉಪನ್ಯಾಸ ಸತ್ಸಂಗ ನೀಡ್ತಾ ಇದ್ದಂಥ ಅರವಿಂದ್ ಕೇಜ್ರಿವಾಲ್ ಎನ್ನುವಂಥ ಪ್ರಭೃತಿ ಒಬ್ಬ ವ್ಯಕ್ತಿ, ಒಬ್ಬ ಸಚಿವ 9 ತಿಂಗಳು ಜೈಲಿನಲ್ಲಿದ್ದರೂ ಕೂಡ ರಾಜೀನಾಮೆ ಕೊಡದೆ ಹೋದರೂ ಆತನಿಂದ ರಾಜೀನಾಮೆ ಪಡೆಯೋದೇ ಇಲ್ಲ. ಕೊನೆಗೆ ಸುಪ್ರೀಂ ಕೋರ್ಟ್ ಕೇಳುತ್ತೆ, ಏನು ಇನ್ನೂವರೆಗೂ ಒಬ್ಬ ವ್ಯಕ್ತಿ ಸಚಿವನಾಗಿಯೇ ಮುಂದುವರಿತಾ ಇದೆಯಾ ಅಂತ. ಯಾವಾಗ ಜಾಮೀನು ಕೇಳ್ತಾ ಇರುವಂಥ ಸಂದರ್ಭದಲ್ಲಿ ಇನ್ನೂ ನೀನು ಸಚಿವನಾಗಿದೆಯಾ ಅಂತ ಕೇಳುತ್ತೆ, ಈತನ ವಿಚಾರದಲ್ಲಿ ಮತ್ತು ಮಹಾರಾಷ್ಟ್ರದ ನವಾಬ್ ಮಲ್ಲಿಕ್ ವಿಚಾರದಲ್ಲಿ. ಆವಾಗ ಸುಪ್ರೀಂ ಕೋರ್ಟೇ ಈ ರೀತಿ ತರಾಟೆಗೆ ತೆಗೆದುಕೊಂಡಿತು ಅಂದ ಮೇಲೆ ಅರವಿಂದ್ ಕೇಜ್ರಿವಾಲ್ ಅವರಿಂದ ರಾಜೀನಾಮೆ ಪಡೀತಾರೆ. ಈಗ ಸ್ವತಃ ಅರವಿಂದ್ ಕೇಜ್ರಿವಾಲ್ ಅವರು ತಾವೇ ಜೈಲಿನಲ್ಲಿದ್ದಾರೆ. ಅವರಿಂದ ಯಾರೂ ರಾಜೀನಾಮೆ ಪಡೆಯಬೇಕಾಗಿಲ್ಲ, ಅವರೇ ರಾಜೀನಾಮೆ ಕೊಡಬೇಕು. ಆದರೆ ರಾಜೀನಾಮೆ ಕೊಡೋದಿಲ್ಲ ಅಂತ ಉದ್ದಟತನವನ್ನು ಮೆರೀತಾ ಇದ್ದಾರೆ. ನೋಡಿ, ಅವ್ರ ಕಾಲ ಮೇಲೆ ಅವರೇ ಕಲ್ಲು ಹಾಕ್ಕೊಳ್ಳೋದು ಅನ್ನೋದು ಇದಕ್ಕೆ.
ಈಗ ಅವರ ಇಡೀ ಕರಿಯರಲ್ಲಿ ಇವೆಲ್ಲವೂ ದಾಖಲಾಗ್ತವೆ. ನಾಳೆ ಇವರಿಗೆ ಶಿಕ್ಷೆ ಪ್ರಮಾಣ ಘೋಷಿಸುವಾಗ, ವಿಚಾರಣೆ ನಡೆಯುವಾಗ ಪ್ರತಿ ಬಾರಿಯೂ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟು ಒಂದು ವಾದವನ್ನು ಮಂಡಿಸ್ತಾ ಹೋಗುತ್ತೆ. ಅದೇನೆಂದರೆ ಇವರು ಕಾನೂನಿಗೆ ಬೆಲೆ ಕೊಡೋದಿಲ್ಲ ಅರವಿಂದ್ ಕೇಜ್ರಿವಾಲ್ ಅಂತ ನಿರಂತರವಾಗಿ ಹೇಳ್ತಾ ಹೋಗುತ್ತೆ. ಹೇಗೆ ಅಂತ ಹೇಳ್ತೀನಿ. ಅಕ್ಟೋಬರ್ 2, 2023ಕ್ಕೆ ಮೊದಲ ಬಾರಿಗೆ ಇವರಿಗೆ ನೋಟಿಸನ್ನು ಜಾರಿ ಮಾಡಲಾಗುತ್ತೆ, ಸಮನ್ ಮಾಡಲಾಗುತ್ತೆ. ಇವರು ಹಾಜರಾಗೋದಿಲ್ಲ. ಅದಾದ ಮೇಲೆ ಎರಡನೇ ನೋಟಿಸ್ ಕೊಡಲಾಗತ್ತೆ. ಅವಾಗ ಹೇಳ್ತಾರೆ, ಇಲ್ಲ ನಾನು ವಿಪಾಸನ ಹೋಗಬೇಕು, ನಾನು ಬರೋದಿಲ್ಲ ಅಂತಾರೆ. ಜೊತೆಗೆ ಇದು ಕಾನೂನು ಬಾಹಿರ ಅಂತ ಹೇಳ್ತಾರೆ. ಮೂರನೇ ನೋಟಿಸ್ ಬರುತ್ತೆ, ನಾನು ಗುಜರಾತ್ ಹೋಗ್ತಾ ಇದ್ದೀನಿ ಅಂತ. ನಿರಂತರವಾಗಿ ಹೀಗೆ ಸಮನ್ಗೆ ಅವಮಾನ ಮಾಡ್ತಾ, ಅವಮರ್ಯಾದೆ ಮಾಡ್ತಾ, ಈ ಅಧಿಕಾರಿಗಳ ದಕ್ಷತೆಯನ್ನು ಪ್ರಶ್ನೆ ಮಾಡ್ತಾ ಕಾನೂನಿನ ವಿರೋಧವಾಗಿ ಇವರು ನಡ್ಕೋತಾರೆ ಅರವಿಂದ್ ಕೇಜ್ರಿವಾಲ್. ಈಗ ಅವರು ಜಾಮೀನು ಅಪ್ಲಿಕೇಶನ್ ಹಾಕಿದಾಗೆಲ್ಲ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟು CBI ಅವರು ಏನು ಹೇಳ್ತಾರೆ ಅಂದರೆ, ಈತ ಕಾನೂನಿಗೆ ಅನುಗುಣವಾಗಿ ನಡ್ಕೊಳ್ಳೋದಿಲ್ಲ, ನಾಳೆ ಈತನನ್ನು ನಾವು ವಿಚಾರಣೆಗೆ ಬಾ ಅಂತ ಕರೆದ್ರೆ ಈತ ಬರೋದಿಲ್ಲ, ಏಕೆಂದರೆ ಈತನ ಟ್ರ್ಯಾಕ್ ರೆಕಾರ್ಡ್ ಹೀಗಿದೆ, he is a habitual offender ಅಂತ. ಈತನ ಮೇಲೆ ಸೆಕ್ಷನ್ 70ರ ಪ್ರಕಾರ ಪ್ರಕರಣವನ್ನು ದಾಖಲು ಮಾಡಿದ್ದೇವೆ, ಕ್ರಿಮಿನಲ್ ಕೇಸ್ ಹಾಕಿದ್ದೇವೆ, ಈತ ಅಧಿಕಾರಿಗಳ ಜವಾಬ್ದಾರಿಯನ್ನು ನಿರ್ವಹಿಸಲಿಕ್ಕೆ ಅಡ್ಡಿಯನ್ನುಂಟು ಮಾಡಿದ್ದಾನೆ ಅನ್ನುವಂಥ ವಾದವನ್ನು ಪದೇ ಪದೇ ಮಂಡಿಸ್ತಾ ಬರ್ತಾರೆ. ಇದು ಒಂದೇದು. ಅಂದರೆ ಈತ ಕಾನೂನಿಗೆ ಬೆಲೆ ಕೊಡೋದಿಲ್ಲ, ಈತ ಸಮನ್ ಮಾಡಿದರೂ ಕೂಡ ಆ ವಿಚಾರಣೆಗೆ ಹಾಜರಾಗೋದಿಲ್ಲ ಅನ್ನುವುದು ಇಡೀ ಪ್ರತಿ ಬಾರಿ ಈತ ಜಾಮೀನು ಅರ್ಜಿ ಹಾಕಿದಾಗಲೂ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಒಂದೇ ವಾದ ಮಂಡಿಸ್ತದೆ. ನೋಡಿ ಸ್ವಾಮಿ, ಇಷ್ಟು ಸಲ 9 ಸಲ ನೋಟಿಸ್ ಕೊಟ್ಟರು ಬರಲ್ಲ ಇವನು, ಹೊರಗಡೆ ಕಳಿಸಿದ ತಕ್ಷಣ ಈತ ಕೈಗೆ ಸಿಗಲ್ಲ ಅನ್ನುವ ವಾದವನ್ನು ಮಂಡಿಸ್ತದೆ. ಎರಡನೇ ವಿಚಾರ ಏನು? ಒಬ್ಬ ವ್ಯಕ್ತಿ ಮುಖ್ಯಮಂತ್ರಿ ಆಗಿರುವಂಥ ಮನುಷ್ಯ ನೈತಿಕ ಹೊಣೆಗಾರಿಕೆ ಅನ್ನೋದು ಎಲ್ಲವನ್ನೂ ಸಂವಿಧಾನದಲ್ಲಿ ಬರೆಯೋಕ್ಕಾಗಲ್ಲ. ನೀ ಬಟ್ಟೆ ಹಾಕ್ಕೊಂಡು ನೀಟಾಗಿ ಓಡಾಡೋ, ಹೊರಗಡೆ ಅಸಹ್ಯವಾಗಿ ಇರಬೇಡ ಅಂತ ಎಲ್ಲಿಯೂ ಸಂವಿಧಾನದಲ್ಲಿ ಬರೆಯಲ್ಲ. ನಾವು ತಿಳ್ಕೊಬೇಕು, ಸಾಮಾಜಿಕವಾಗಿ ನಮ್ಮ ಬಿಹೇವಿಯರ್ ಹೇಗಿರಬೇಕು ಅಂತ ನಾವು ಆಲೋಚನೆ ಮಾಡಬೇಕು. ಬಟ್ಟೆ ಹಾಕುವಂತ ಎಲ್ಲಿ ಹೇಳಿದೆ ಸಂವಿಧಾನ ಅಂತ ಬರೇ ಬತ್ತಲೆ ಓಡಾಡಿದ್ರೆ ಕಲ್ಲು ತೊಗೊಂಡು ಹೊಡಿತಾರೆ. ಎಲ್ಲವನ್ನೂ ಸಂವಿಧಾನ ಹೇಳಬೇಕಾಗಿಲ್ಲ. ಕೆಲವು ಬಾರಿ ನೈತಿಕ ಹೊಣೆಗಾರಿಕೆ ಹೊರಬೇಕಾಗತ್ತೆ. ಲಾಲು ಯಾದವ್ ಅಂತ ಉದ್ದಟ ಮನುಷ್ಯ ತಾನು ಜೈಲಿಗೆ ಹೋಗುವಂಥ ಸಂದರ್ಭದಲ್ಲಿ ತನ್ನ ಪತ್ನಿಗೆ ಅಧಿಕಾರವನ್ನು ವಹಿಸಿ ಹೋಗ್ತಾರೆ. ಹೇಮಂತ್ ಸೊರೇನ್ ಅನ್ನುವಂಥ ವ್ಯಕ್ತಿ ತಾನು ಜೈಲಿಗೆ ಹೋಗೋಕ್ಕಿಂತ ಮುಂಚೆ ರಾಜ್ಯಪಾಲರ ಬಳಿ ಹೋಗ್ತಾನೆ, ನಮ್ಮ ಆಡಳಿತ ಸುಸೂತ್ರ ನಡೀಲಿ ಅಂತ ಇನ್ನೊಬ್ಬರು ಮುಖ್ಯಮಂತ್ರಿ ಮಾಡಿ ಜೈಲಿಗೆ ಹೋಗ್ತಾನೆ. ಆದರೆ ಅರವಿಂದ್ ಕೇಜ್ರಿವಾಲ್ ಎಂಥ ಉದ್ದಟತನವನ್ನು ಮೆರೀತಾರೆ ಅಂದರೆ, ನಾನು ಜೈಲಿನಲ್ಲಿದ್ದು ಅಧಿಕಾರ ನಡೆಸ್ತೀನಿ ಅಂತ ಹೇಳ್ತಾರೆ. ಹಾಗಾದರೆ ಜೈಲ್ ಮ್ಯಾನ್ಯುವಲ್ನಲ್ಲಿ ಕ್ಯಾಬಿನೆಟ್ ಸಭೆ ಮಾಡಲಿಕ್ಕೆ ಅವಕಾಶ ಇದೆಯಾ? ಜೈಲ್ ಮ್ಯಾನ್ಯುವಲ್ನಲ್ಲಿ ಚೀಫ್ ಸೆಕ್ರೆಟರಿ ನರೇಶ್ ಕುಮಾರ್ ಹೋಗಿ ಅವ್ರನ್ನ ಭೇಟಿಯಾಗ್ಲಿಕ್ಕೆ ಸಾಧ್ಯ ಇದೆಯಾ? ಜೈಲಿನಲ್ಲಿ ಲೆಫ್ಟಿನೆಂಟ್ ಗವರ್ನರ್ ಅವ್ರನ್ನ ಭೇಟಿಯಾಗ್ಲಿಕ್ಕೆ ಸಾಧ್ಯ ಇದೆಯಾ? ಜೈಲಿನಲ್ಲಿ ಜನ, ದಿಲ್ಲಿಯ ಜನ ತಮ್ಮ ಅಹವಾಲುಗಳನ್ನು ತಂದು ಕೊಡಲಿಕ್ಕೆ ಸಾಧ್ಯ ಇದೆಯಾ?
ಯಾವುದು ಅಸಾಧ್ಯವಾಗಿದೆಯೋ, ಯಾವುದು ಅವಾಸ್ತವಿಕತೆಯಾಗಿದೆಯೋ, ಕೇವಲ ಮತ್ತು ಕೇವಲ ಅಧಿಕಾರದ ಆಸೆಗೆ ಮತ್ತು ಕೇವಲ ಮತ್ತು ಕೇವಲ ಶೀಶ್ ಮಹಲನ್ನು ಉಳಿಸ್ಕೋಬೇಕು ಅನ್ನುವಂಥ ಹಪಹಪಿಗಾಗಿ ಈ ಕೆಲಸವನ್ನು ಅರವಿಂದ್ ಕೇಜ್ರಿವಾಲ್ ಮಾಡ್ತಾ ಇರುವುದು ಈ ಕಾಲಘಟ್ಟದಲ್ಲಿ. ಈಗ ವಿಷಯಕ್ಕೆ ಬರೋಣ. ಈಗ ಯಾವ RaajkumarAnand ರಾಜೀನಾಮೆಯನ್ನು ಕೊಟ್ಟಿದ್ದಾರೋ ಅದನ್ನು ಸ್ವೀಕಾರ ಮಾಡಲಿಕ್ಕೆ ಸ್ವತಃ ಅಲ್ಲಿಯ ಮುಖ್ಯಮಂತ್ರಿ ಇಲ್ಲ. ಇದನ್ನು ರೆಕಮೆಂಡ್ ಮಾಡಿ ಇವರು ನಾನು ರಾಜೀನಾಮೆಯನ್ನು ಸ್ವೀಕರಿಸ್ತಾ ಇದ್ದೀನಿ ಅಂತ ಒಂದು ಪತ್ರವನ್ನು ಲೆಫ್ಟಿನೆಂಟ್ ಗವರ್ನರ್ಗೆ ಮತ್ತು ವಿಧಾನಸಭಾಧ್ಯಕ್ಷರಿಗೆ ಅದೇ ಅರವಿಂದ್ ಕೇಜ್ರಿವಾಲ್ ಕಳಿಸಲಿಕ್ಕೆ ಸಾಧ್ಯ ಇಲ್ಲ, ಅವಕಾಶ ಇಲ್ಲ. ಹಾಗಾದರೆ ಏನಾಗಬೇಕು? ಒಂದು, ಆಮ್ ಆದ್ಮಿ ಪಕ್ಷದವರು ಇನ್ನೊಬ್ಬ ಮುಖ್ಯಮಂತ್ರಿಯನ್ನು ನಾವು ಚುನಾಯಿಸಿದ್ದೇವೆ ನಮ್ಮ ಮಂತ್ರಿಮಂಡಲ ಸಭೆಯಲ್ಲಿ, ನಮ್ಮ ಶಾಸಕರ ಸಭೆಯಲ್ಲಿ, ಶಾಸಕಾಂಗ ಪಕ್ಷದ ಸಭೆಯಲ್ಲಿ, ಅವರನ್ನು ಮುಖ್ಯಮಂತ್ರಿಯನ್ನಾಗಿ ಮಾಡಲಿಕ್ಕೆ ಪ್ರಮಾಣ ವಚನ ಬೋಧಿಸಿ ಅಂತ ಇವರು ಕೇಳಬೇಕು. ಹಾಗೆ ಮಾಡದ ಸಂದರ್ಭದಲ್ಲಿ ಅನಿವಾರ್ಯವಾಗಿ ರಾಷ್ಟ್ರಪತಿ ಆಡಳಿತವನ್ನು ಲೆಫ್ಟಿನೆಂಟ್ ಗವರ್ನರ್ ಅವರು ಹೇರಬೇಕಾಗತ್ತೆ. ಒಬ್ಬ ವ್ಯಕ್ತಿಯ ರಾಜೀನಾಮೆ ಹೇಗೆ ಅರವಿಂದ್ ಕೇಜ್ರಿವಾಲ್ಗೆ ಬಿಕ್ಕಟ್ಟನ್ನು ಉದ್ಭವ ಮಾಡಿದೆ ಅನ್ನುವುದಕ್ಕೆ ಇದಕ್ಕಿಂತ ಒಂದು ಜ್ವಲಂತ ಉದಾಹರಣೆ, ನಿದರ್ಶನ ಇನ್ನೊಂದು ನಮ್ಗೆ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.